ನಂಗೆ ಗೊತ್ತಿಲ್ಲ, ನಾನೇನು ಅಷ್ಟೊಂದು ಸೀನಿಯರ್ ಮೋಸ್ಟ್ ರಾಜಕಾರಣಿ ಅಲ್ಲ, ನನ್ಗೆ ಗೊತ್ತಿಲ್ಲ ಯಾರು ಯಾರನ್ನ ಖರೀದಿ ಮಾಡ್ತಾರೆ. ಈಗ ಅವ್ರು ಸರ್ಕಾರ ಬೀಳ್ಸೋದಾದ್ರೆ ನಾವು ಖರೀದಿ ಮಾಡಕ್ಕೆ ಹೋಗ್ಬೇಕಿತ್ತು. ಅವ್ರವರೇ ಹೊಡೆದಾಡ್ಕೊಳ್ಳೋದ್ರಿಂದ Siddaramaiah ನ ಪರವಾಗಿ ಕೈ ಎತ್ತೋರು ಜಾಸ್ತಿ ಇದ್ದಾರ, ಶಿವಕುಮಾರಣ್ಣನ ಪರ ಕೈ ಎತ್ತೋರು ಜಾಸ್ತಿ ಇದ್ದಾರ, ಅದ್ರ ಮೇಲೆ ಚರ್ಚೆ ನಡೀತಾ ಇರೋದು.
ಆಪರೇಷನ್ ಕಮಲ ಮಾಡಿ ಸಕ್ಸಸ್ ಆಗಿರೋ ನೀವು, ಆಪರೇಷನ್ ಕಮಲ ಮಾಡಿ ಸಕ್ಸಸ್ ಆಗಿರೋ ನೀವು ಪಾಪ, ಹಂಗಾಗಿ ನಿಮ್ಗೆ ಚೆನ್ನಾಗಿ ಅನುಭವ ಇರುತ್ತೆ ಅಂತ.
ಅಲ್ಲಲ್ಲ, ಈಗ ನೀವೊಂದು ಯೋಚನೆ ಮಾಡಿ, ಆಪರೇಷನ್ ಕಮಲ ಅದು ಮುಗ್ದೋಯ್ತದ ವಿಚಾರ ಬಿಟ್ಬಿಡಿ. ಈಗ ಪ್ರಸ್ತುತವಾದಂಥ ಸರ್ಕಾರದ ಬಗ್ಗೆ ಹೇಳೋಣ. ಈಗ ಕುದುರೆ ವ್ಯಾಪಾರ ಯಾರು ಮಾಡಬೇಕು? Siddaramaiah ನ ಪರ ಯಾರ್ಯಾರು ಕೈ ಎತ್ತರಿದ್ದಾರೆ ಅವ್ರನ್ನೆಲ್ಲ ಶಿವಕುಮಾರಣ್ಣನೇ ಖರೀದಿ ಮಾಡ್ಬೇಕು ತಾನೆ. ಅದು Siddaramaiah ತನ್ನ ಪರವಾಗಿ ಉಳಿಸ್ಕೋಬೇಕು, ಕೈ ಎತ್ತವ್ರನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ಅವ್ರು ಕಾಸು ಕೊಟ್ಟು ಅವ್ರನ್ನ ರಿಟೈನ್ ಮಾಡ್ಕೋಬೇಕು ತಾನೆ. ಅವ್ರ ಮಧ್ಯದಲ್ಲಿ ನಡೀತಾ ಇರೋದು ವ್ಯಾಪಾರ. ಇದು ಬಿಜೆಪಿ ಇಲ್ಲಿ ಚಿತ್ರಣದಲ್ಲೇ ಇಲ್ಲ, ಬಿಟ್ಬಿಡಿ.
ನೀವು ಟ್ರೈ ಮಾಡಿ ಅಂತ.
ನೋಡಿ, ಒಂದು ಅಲ್ಲ, ಈಗ ನಿಮ್ಮ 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 ವಿಷಯಕ್ಕೆ ಸೀಮಿತವಾಗಿ ಹೇಳ್ತೀನಿ. ಅಲ್ಲ ಒಂದಿನ ಅವ್ರ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. 2008ರಲ್ಲಿ 110 ಸೀಟ್ ಬಂದು ಮೂರೇ ಮೂರು ಸೀಟಿನ ಅಂತರದಿಂದ ನಾವು ಅಧಿಕಾರವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಪಬ್ಲಿಕ್ ಜನಾದೇಶ, ಪಬ್ಲಿಕ್ ಮ್ಯಾಂಡೇಟು BJP ಪರವಾಗಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿಂಬಾಗಿಲಿಂದ ಮತ್ತೆ ಪ್ರವೇಶ ಮಾಡಲಿಕ್ಕೆ ಅಂತ ಹೊರಟಾಗ ಅನಿವಾರ್ಯವಾಗಿ ಪಬ್ಲಿಕ್ ಮ್ಯಾಂಡೇಟ್ ನಮ್ಮ ಪರವಾಗಿದ್ದರಿಂದಾಗಿ ಒಂದು ಸಣ್ಣ ಒಂದು ಕಸರತ್ತು ಮಾಡಿದೀವಿ. ಅದನ್ನು ನೀವು ಆಪರೇಷನ್ ಕಮಲ ಅಂತ ಬೇಕಾದ್ರೆ ಕರೀರಿ, ಏನಾದ್ರು ಕರೀರಿ. ಅಲ್ಲ ಅಲ್ಲ ಆಯಿತು, ನೀವು ಈ ಪತ್ರಿಕೆಯಲ್ಲಿ ಅದೇ ಬರೀತಿರಲ್ಲ, ಆಯಿತು. ನಾನು ಅವಾಗ ಪತ್ರಕರ್ತನೇ ಇದ್ದೆ ಅವಾಗ, ಬಿಡಿ, ಆಯಿತು ಆಯಿತು. 2019 2018ಕ್ಕೆ ಬರೋಣ. 2018ರಲ್ಲಿ 104 ಸೀಟು ನಾವು ಗೆದ್ದು, ಆವಾಗಲೂ ಕೂಡ ನಮಗೆ ಬೇಕಾಗಿದ್ದೇನಿದೆ 9 ಸೀಟು ನಮಗೆ ಕಮ್ಮಿ ಇತ್ತು. ಆವಾಗಲೂ ನಾವು 26 ಸೀಟನ್ನ ಲೆಸ್ ದ್ಯಾನ್ ಏನೋ 2000 ಓಟಲ್ಲಿ ಸೋತ್ಬಿಟ್ಟಿದ್ದು. ಆವಾಗಲೂ ಮ್ಯಾಂಡೇಟ್ ನಮ್ಮ ಪರನೇ ಇತ್ತು. ಆಗಲೂ ಕಾಂಗ್ರೆಸ್ಸು JDS ಅವ್ರು ಏನು ಹೋಗಿ ಕೇಳಿರಲಿಲ್ಲ. ಅವ್ರ ಮನೆಗೆ, ದೇವೇಗೌಡರ ಮನೆಗೆ ಇದೇ Siddaramaiah ಹೋಗ್ಬಿಟ್ಟು Siddaramaiah ನ ಚಾಮುಂಡೇಶ್ವರಿನಲ್ಲಿ ಜನ ಸೋಲ್ಸಿದ್ದಾರೆ. ಆದ್ರೂ ಹೋಗ್ಬಿಟ್ಟು ಶಿವಕುಮಾರಣ್ಣ ಮತ್ತು Siddaramaiah ಹೋಗಿ ಕುಮಾರಣ್ಣನ ಕೈ ಎತ್ತಿರು, ಕುಮಾರಣ್ಣ ಆಡಳಿತ ನಡೆಸಿದ್ರು. ಆಮೇಲೆ ಏನಾಯಿತು, ಲೋಕಸಭೆ ಚುನಾವಣೆ ಬಂತು. ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಈ ಮಂಡ್ಯವನ್ನು ಸೇರಿದಂತೆ 25 ಸೀಟು 28ರಲ್ಲಿ 25 BJP ಕೊಟ್ಟರು. ಆವಾಗ ನೈತಿಕವಾಗಿ ಈ ರಾಜ್ಯ ಸರ್ಕಾರಕ್ಕೆ ಮುಂದುವರಿಯುವಂತಹ ಹಕ್ಕಿರಲಿಲ್ಲ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಇರ್ಬೋದು, ಬೇರೆ ಬೇರೆ ಪಕ್ಷದಲ್ಲಿ ಯಾರ್ಯಾರು ಇರ್ಬೋದು, ಇಂಡಿಪೆಂಡೆನ್ಸ್ ಇರ್ಬೋದು, ಇಲ್ಲ ನೀವು ಸರ್ಕಾರ ನಡೆಸೋದಕ್ಕೆ ಮ್ಯಾಂಡೇಟ್ ನಿಮಗೆ ಇರುವಂಥದ್ದು. ಯಾಕಂದರೆ 2018ರಲ್ಲೂ ನಿಮಗೆ ಮ್ಯಾಂಡೇಟ್ ಸಿಕ್ಕಿದೆ. ಅಂದರೆ 104 10 ಮ್ಯಾಂಡೇಟ್ ಹತ್ತಿರಕ್ಕೆ ತೊಗೊಂಡೋಗಿದ್ರು. 2019ರಲ್ಲಂತೂ 25 ಸೀಟ್ ಕೊಡುವ ಮುಖಾಂತರವಾಗಿ ನೀವೇ ಆಡಳಿತಕ್ಕೆ ಬರಬೇಕು ಅನ್ನೋ ಒಂದು ಸಂದೇಶನ ರಾಜ್ಯದವ್ರು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಹಿತೈಷಿಗಳು ಯಾರು ಬಂದರು, ಸಮಾನ ಮನಸ್ಕರು ಬಂದರು, ಅವ್ರನ್ನೆಲ್ಲ ಸೇರಿಸ್ಕೊಂಡು ಸರ್ಕಾರ ಮಾಡಿದ್ರು. ಇವಾಗ ಬಿಟ್ಬಿಡಿ, ಇವಾಗ ಕಾಂಗ್ರೆಸ್ನವ್ರಿಗೆ ಯಾವ ಸರ್ಕಸ್ಸೇ ಬೇಡ ಅಂತ ಕಾಂಗ್ರೆಸ್ನವರಿಗೆ 135 ಪ್ಲಸ್ ಪಾಂಡವಪುರ ಸೇರ್ಬಿಟ್ಟು 136 ಕೊಟ್ಟರು. ಈ ಬೈ ಎಲೆಕ್ಷನಲ್ಲೂ ಒಂದು 3-4 ಜಾಸ್ತಿ ಗೆದ್ಕೊಂಡಿದ್ದಾರೆ. ಆ ಇಂಡಿಪೆಂಡೆಂಟ್ ಗೆದ್ದಿರೋರ್ನ ಅವ್ರನ್ನೂ ಜೊತೆ ಇಟ್ಕೊಂಡಿದ್ದಾರೆ. 140 ಹೆಚ್ಚು ಕಡಿಮೆ ಇದೆ. ಈಗ ನಾವು ಏನು ಆಪರೇಷನ್ ಮಾಡಬೇಕು ಅಂದರೆ ಇನ್ನು 2.5 ವರ್ಷ ನಾವು ಸುಮ್ಮನೆ ಇದ್ರೂ ಕೂಡ ಜನನೇ ಈ ಸರ್ಕಾರನ ತೀರಿಸ್ಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಮ್ಮನ್ನು ತಗೊಂಡೋಗಿ BJP JDS ಒಂದು ಪ್ರಬಲವಾದಂಥ ಒಂದು ಮಿತ್ರಕೂಟ ಆಗಿದೆ. ಕುಮಾರಣ್ಣನ ಜೊತೆ ನಾವು ಕೈಜೋಡಿಸಿ ಆದ ನಂತರ ಹಳೆ ಮೈಸೂರು ಭಾಗ ಮೊದಲನೇ ಹಂತದಲ್ಲಿ ಲೋಕಸಭೆ ಚುನಾವಣೆ ನಡೀತು. 14ರಲ್ಲಿ 12 ಸೀಟನ್ನು ನಾವು ಗೆಲ್ಲೋದಕ್ಕೆ ನಮಗೆ JDS ಇಂದ ದೊಡ್ಡ ಸಹಾಯ ಆಗಿದೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ನಮ್ಮದೇ ಆದಂಥ ಒಂದು ದೊಡ್ಡ ಪ್ರಾಬಲ್ಯನೂ ಇದೆ. ನಾವು ಇಬ್ಬರೂ ಸೇರಿ 100% ನಾವು 2/3 ಮೆಜಾರಿಟಿನ ಬಿಹಾರದಲ್ಲಿ ಆ ಥರ ಸ್ವೀಪ್ ಆಯಿತು, ಅದೇ ಪರಿಸ್ಥಿತಿ ಕರ್ನಾಟಕದಲ್ಲೂ ನಿರ್ಮಾಣ ಆಗುತ್ತೆ. ಒಳ್ಳೆ ಮೆಜಾರಿಟಿ ನಾವು ಬರ್ತೀವಿ. ವೀರೇಂದ್ರ ಪಾಟೀಲ್ರನ್ನು ಇಳಿಸಾದ್ಮೇಲೆ ಕಾಂಗ್ರೆಸ್ ಸ್ಥಿತಿಯಲ್ಲಿ 36 ಇಳಿದೋಯ್ತಲ್ಲ, ಆ ಸ್ಥಿತಿ ಕಾಂಗ್ರೆಸ್ ಹೋಗುತ್ತೆ. ಮತ್ತೆ ಯಾಕೆ ನಾವು ಇವಾಗ ಆಪರೇಷನ್ ಮಾಡೋದು? ಇನ್ನು 2.5 ವರ್ಷಕ್ಕೆ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಚುನಾವಣೆ ಇವೆಲ್ಲ ಯಾಕೆ? ಅವರ ಇಬ್ಬರು ಹೊಡೆದಾಡ್ಕೊಳ್ಳಿ, ನೋಡ್ಲಿ ಅವ್ರದ್ದು ನಾಟಕನ.
ಸರ್, ಅತಿ ಹೆಚ್ಚು GST.